ಮಾಡ್ತಾ ಇರುವಂಥ ಒಂದು ಭೂಮಿಯಲ್ಲಿ ಸಮಗ್ರ ಬೇಸಾಯವನ್ನು ಮಾಡ್ತಾ ನೆಮ್ಮದಿಯ ಕೃಷಿ ಬದುಕನ್ನು ಇವರು ಕಂಡುಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಹೊಲದಲ್ಲಿ ನಾವು ನೋಡಿದ ಹಾಗೆ ತೋಟಗಾರಿಕಾ ಬೆಳೆಗಳಿದ್ದಾವೆ, ಬಹುವಾರ್ಷಿಕ ಬೆಳೆಗಳಿದ್ದಾವೆ, ಮುಖ್ಯವಾಗಿ ಹತ್ತಿಯನ್ನು ಹಾಕೊಂಡಿದ್ದಾರೆ, ಟಗರು ಸಾಕಾಣಿಕೆ ಇದೆ, ಕೋಳಿ ಸಾಕಾಣಿಕೆ ಇದೆ. ಹೀಗೆ ಸಮಗ್ರ ಬೇಸಾಯದ ಅನುಭವಗಳನ್ನು ಇವರು ನಮ್ಮ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ಹಂಚಿಕೊಳ್ತಿದ್ದಾರೆ. ಹನುಮಂತಪ್ಪ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಹಾಗೆಯೇ ನಮಸ್ಕಾರ.
ನಮಸ್ಕಾರ ಸರ್.
ಹೇಳ್ರಿ ಹನುಮಂತಪ್ಪ ಅವರೇ, ನಿಮ್ಮದು ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಗಿದೆ ರೀ?
ಸರ್ ನಮ್ದು ನಾಲ್ಕನೇ ಕ್ಲಾಸಿಗೆ ಓದಿ ಐದನೇ ಕ್ಲಾಸಿಗೆ ಪರೀಕ್ಷೆ ಕಳಿಸಿ ನಮ್ಮ ಇವೆಲ್ಲ ಡ್ರಾಯಿಂಗ್ ನೋಡ್ಲಾರ್ದ ಮಾಸ್ಟ್ರು.
ಅಂದರೆ ನಾಲ್ಕನೇ ಕ್ಲಾಸ್ ಲಾಸ್ಟ್ ನಿಮ್ಮದು?
ಅದೇ ಲಾಸ್ಟ್ ಸರ್.
ಈಗ ಏನು ಓದು ಬರಹ ನಿಮಗೆ ಬರ್ತದ?
ಸರ್ ಈಗ ಓದ್ ಬರೋದಂದ್ರೆ ನಮ್ದು ಈಗ ನಮ್ಮ ಅವರು ಎಂ ಬಿ ಬಿ ಎಸ್ ನಮ್ ನಮ್ಮ ಮುಂದೆ ಏನ್ ಮಾಡಲ್ಲ ಸರ್ ಅವ್ರು.
ನಿಮಗೆ ಬರೆಯೋದು, ಕನ್ನಡ ಓದೋದು, ನಿಮ್ಮ ಲೆಕ್ಕಪತ್ರ, ನಿಮ್ಮ ಸೈನ್ ಮಾಡೋದು, ನೀವೆಲ್ಲ ವ್ಯವಹಾರಕ್ಕೆ ಏನು ಬೇಕೆಲ್ಲ ತಿಳ್ಕೊಂಡ್ರಿ.
ಸರ್ ಎಲ್ಲಾ ರೀತಿ ಇಂಗ್ಲೀಷ್ ಹೇಳ್ತೀನಿ, ನೀನು ಬೋರ್ಡ್ ಬರೆಯೋ ಅಂದ್ರೆ ನೀನು ತಮಿಳಿ ಬರ್ಕೊಳ ತಮಿಳಿ ಬರ್ದು ಕೊಡ್ತೀನಿ.
ಅಂದರೆ ನೀವು ಪೇಂಟ್ರು ಕೂಡ ಹೌದು?
ಹಾ, ಪೇಂಟಿಂಗ್ ಸರ್. ಅದು ಪೇಂಟಿಂಗ್ ಕಲ್ತ ಮೇಲೆ ಎಲ್ಲಾ ಪರ್ಫೆಕ್ಟ್ ಆದವು ಸರ್ ನನ್ಗೆ.
ಪೇಂಟಿಂಗ್ ಹೆಂಗೆ ಕಲ್ಕೊಂಡ್ರಿ ನೀವು ಪ್ರಾರಂಭದಲ್ಲಿ?
ಪ್ರಾರಂಭದಲ್ಲಿ ಅಂದ್ರೆ ನಾವು ರೋಡಿಗೆ ಮಣ್ಣು ಹಾಕ್ತಿದ್ವಿ ಸರ್, ಸಿರವಾರ ಟು ದೇವದುರ್ಗ. ಅದು ಬ್ಯಾಡ ಅಂತಿದ್ರು ಸರ್ ಕೂಲಿ. ನಮ್ಗೆ ಅವಾಗ ಬಡತನ ಜಾಸ್ತಿ ಸರ್, ಬರೀ ಮೂರ್ ರೂಪಾಯಿ ಕೊಡ್ತಿದ್ರು ಕೂಲಿ. ಕೂಲಿ ಹೋದ್ರು ಸರ್. ಊಟ ಮಾಡೋ ಟೈಮಲ್ಲಿ ಅದು ಒಂದ್ ಕಿಲೋಮೀಟರ್ ಇರ್ತಾವಲ್ಲ ಸರ್ ರೋಡ್ನಲ್ಲಿ, ಆ ಕಿಲೋಮೀಟರ್ ಪಕ್ಕದಲ್ಲೇ ಕುಂತಿದ್ವಿ ಸರ್ ಊಟಕ್ಕ.
ಕಲ್ಲುಗಳಿರ್ತವೆ. ಹ್ಞೂ
ಅಲ್ಲಿ ಏನಿಲ್ಲ, ಒಂದು ಕುರಿಕಾಯ ಹುಡುಗ ಅದನ್ನ ತಿಕ್ಕಕತ್ತಿದ್ದ ಹಿಂಗ
ಕೆಡ್ಸಾಕತ್ತಿದ್ದ.
ಕೆಡ್ಸಕತ್ತಿದ್ದ. ಅಲ್ಲಿ ಮೇಸ್ತ್ರಿ, ಏ ತಮ್ಮ ಅದನ್ನ ಯಾಕೆ ಕೆಡಿಸ್ತು ಅದನ್ನ ಅಂತಂದ. ಅಂದಗಳಿಗೆ ಅದು ಒಂದು ಕಲ್ಲಿಗೆ ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ ಸರ್.
ಆ ಕಲ್ಲಿಗೆ ಎಪ್ಪತ್ತು ರೂಪಾಯಿ ಬರೆಯೋಕ್ಕೆ ಬಂತು, ಎಲ್ಲ ಬಂತು.
ಹಾ, ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ರು ಸರ್. ಅಂದಗಳಿಗೆ ನಾವು ಊಟ ಮಾಡೋದು ಬಿಟ್ಟು ಗಮನ ಎಲ್ಲ ಆ ಕಡೆ ಹೋಯ್ತಿರು ಸರ್.
ಅದು ಆ ಕಲ್ ಕಡೆ ಹೋಯ್ತು.
ಆ ಕಲ್ಲು ಕಡೆ ಹೋಯ್ತು. ಎಪ್ಪತ್ತು ರೂಪಾಯಿ ಅಂದ್ರೆ ಈಗ ಬರ್ದು ಬಿಡ್ತೀನಿ, ಒಂದು ಐದು ಐದು ಹತ್ತು ನಿಮಿಷದಾಗ ಬರ್ದು ಬಿಡ್ತೀನಿ ಅದನ್ನ. ಮೂರು ರೂಪಾಯಿ ದುಡಿದ್ನಲ್ಲ ನಾನು ಮುಂಜಾನೆಯಿಂದ ಸಂಜೆ ತನ ಅಂತಂದು ಅದ್ರ ಮೇಲೆ ಹೋಯ್ತು ಸರ್ ಗಮನ. ಹಿಂಗೆ ಮಾಡ್ ಮಾಡ್ತಾ ಮಾಡ್ಬಾರ್ತಾ ಏನಿಲ್ಲ, ನಮ್ಮಲ್ಲಿ ಮೊದಲು ಎಂಬತ್ತೆಂಟರಲ್ಲಿ ಕಾಳಪ್ಪ ಜೈ ಅಂತಿದ್ರು ಸರ್ ನಮ್ಮ ದೇವದುರ್ಗ ತಾಲೂಕು ಜೈ
ಜಿ ಇದ್ರು. ಹಾಂ,
ಕಾಳಪ್ಪ ಜೈ ಅವರು. ಅವ್ರದ್ದೇನೆಲ್ಲ ಅಲ್ಲಿ ಕಿಲೋಮೀಟರ್ಗಳು ಬರೆಯವ, ಇಲ್ಲಿ ಯಾರನ್ನ ಪೇಂಟರ್ ಯಾರನ್ನ ಅಂತ ಕೇಳಿದ್ರು ಸರ್. ಇಲ್ಲಿ ನಮ್ ನಮ್ಮಲ್ಲಿ ಏನಿಲ್ಲ, ನಮ್ದು ಗೊತ್ತಿತ್ತಲ್ಲ ಅದು, ನಮ್ಮ ಗಾಡಿಗೆ ಟ್ರೈನಿಂಗ್ ಮಾಡಿದ್ನಿ ಸರ್ ನಾನು,
ನಿಮ್ಮ ಮನೆ ಗೋಡೆಗೆ.
ನಮ್ಮ ಮನೆ ಗಾಡಿಗೆ. ಏ ಇಲ್ಲಿ ಪಕ್ಕದಲ್ಲೇ ಜುಟ್ಮಾಡಲ್ಲಿ ಒಂದ್ ಹುಡುಗನ, ಆ ಹುಡುಗ ಮಾಡ್ತಾನ ಕೆಲಸ ಅಂತಂತಂದ್ರು.
ಹ್ಞೂ
ಅಂದಗಳಿಗೆ ಕರೆ ಕಳ್ಸಿದ್ರು ನನ್ನ, ಬಂದು ಕರೆ ಕಳ್ಸಿದ್ರು. ಕರೆ ಕಳ್ಸಿಗಳ ಏನಪ್ಪ ಮತ್ತೆ ಹಿಂಗ ಕಿಲೋಮೀಟರ್ ಅವ ಬರಿತಿದ್ದೇನೋ ಅಂತಂದೆ. ಅಂದಗಳಿಗೆ ಆಯ್ತು ಹೇಳ್ರಿ ಸರ್ ಬರಿತೀನಿ ಅಂತಂದೆ.
ಹ್ಞೂ
ಅದು ನನಗೆ ಏನು ಗೊತ್ತಿಲ್ಲ, ಅದು ಪೇಂಟ್ ಯಾವ್ದಂಬುದು ಗೊತ್ತಿಲ್ಲ, ಬ್ರಷ್ ಹೆಂಗಂಬುದು ಗೊತ್ತಿಲ್ಲ. ಒಪ್ಪಿಗೆ ಬಂದ್ಬಿಟ್ಟಿನಿ ಸರ್.
ಹ್ಞೂ
ಒಪ್ಪಿಗೆ ಬಂದ ಕೂಡಲೇ ಏನಿಲ್ಲ, ರೊಕ್ಕ ಬೇಕಲ್ಲ ಪೇಂಟ್ ತರಕ.
ಹೌದು, ಬ್ರಷ್ಷು ಪೇಂಟು ಎಲ್ಲ ಬೇಕು, ಅದಕ್ಕೆ ವ್ಯವಸ್ಥೆ ಬೇಕು.
ಹಾ, ಎಲ್ಲ ಬೇಕಲ್ಲ ಸರ್. ಏನ್ ಮಾಡ್ಬೇಕಂತ ಬಾಳ ಚಿಂತೆ ಮಾಡಿ ಎಲ್ಲರಲ್ಲಿ ಕೇಳಿದ್ರು ಒಬ್ರು ಯಾರ್ಯಾರು ಒಬ್ರು ಕೊಡ್ಲಲ್ಲ. ತಿರುಗಿ ಮತ್ತೆ ಏನ್ ಮಾಡ್ಬೇಕು, ಅದು ಹೆಂಗನ ಆಗ್ಲಿ, ಇದು ಟೈಮ್ ಸಿಕ್ಕದ, ಇದು ಹೊಲ ಅಂತೂ ಬೆಳೆದಿಲ್ಲ ಏನಲ್ಲ, ಒಂದು ವರ್ಷ ನೀವು ಉಂಡು ಬಿಡ್ರಿ ನನಗ ಐದ್ನೂರು ರೂಪಾಯಿ ಕೊಡ್ರಂತ ಅವ್ರಿಗೆ ಕಾಡಿ ಕಾಡಿ ಒಂದ್ ಐದ್ನೂರು ರೂಪಾಯಿ ಸರ್. ಒಂದ್ ವರ್ಷ ಹೊಲ ಅವ್ರಿಗೆ ಹಾಕಿನಿ ಸರ್.
ಎಷ್ಟು ಎಕರೆ ಇತ್ತದು ಹೊಲ?
ನಮ್ದು ಅವಾಗ ಫಸ್ಟ್ ಅದು ಎಷ್ಟಂದ್ರೆ ಹದಿನೈದು ಎಕರೆ ಇತ್ತು ಸರ್.
ಹದಿನೈದು ಎಕರೆ ಇತ್ತು.
ಹದಿನೈದು ಎಕರೆ ಹಾಕಿದ್ದೀನಿ ಸರ್.
ಐದುನೂರು ರೂಪಾಯಿಗೆ
ಹ್ಮ್ ಆ ಕೇಶ ಅವಾಗ ಐದ್ನೂರು ರೂಪಾಯಿ ಕೊಟ್ರು ಸರ್. ಆ ಐದ್ನೂರು ರೂಪಾಯಿ ತಗೊಂಡು ಶಿರ್ವಾರಕ್ಕೆ ಹೋದ್ನಿ ಸರ್. ಶಿರ್ವಾರಕ್ಕೆ ಹೋಗಿ ಪೇಂಟ್ ಗೇಂಟ್ ತಗೊಂಡ್ ಕೇಶಿ ಇದ್ ಮಾಡ್ಕೊಂಡೆ. ಅದ್ರಾಗ ಅವೆಲ್ಲ ತಗೊಂಡ್ ಕೇಶಿ ಅದ್ರಾಗ ನಾನ್ನೂರದ ಐವತ್ತ ಆಯ್ತ್ರಿ ಸರ್. ಅದು
ಎಲ್ಲ ಪೇಂಟು ಬ್ರಷ್ಷು ಎಲ್ಲ ಸೇರಿ.
ಬ್ರಷ್ ಎಲ್ಲ ಸೇರಿ ಆಯ್ತ್ರಿ. ಐವತ್ತು ರೂಪಾಯಿ ಖರ್ಚು ಉಳ್ಕಂತ್ರಿ ನನಗ.
ಹ್ಞೂ
ಆ ಐವತ್ತು ರೂಪಾಯಿ ಖರ್ಚು ಇಟ್ಕೊಂಡ್ ಕೇಶಿ ಅವಾಗ ಆ ಬೆಳಗ್ಗೆ ದೇವರಿಗೆ ಹೋಗಿ ಅಲ್ಲಿ ಕಲಿಮೆ ಹನುಮಪ್ಪ ಅಂತ ಅದ ನೋಡ್ರಿ, ಗಲ್ಲಿಗೆ ಹೋಗೋ ರೂಟ್ನಲ್ಲಿ ನೋಡ್ರಿ ಸರ್. ಅಲ್ಲಿ ಹೋಗಿ ದೇವರಿಗೆ ಎರಡು ಊದಿನ ಕಡ್ಡಿ ಹಚ್ಚಿನಿ ಸರ್.
ಹ್ಞೂ
ನೀನೇ ಕಾಪಾಡ್ಬೇಕಪ್ಪ ನಮ್ಗ, ಇಲ್ಲಿಂದ ಇದೇ ಪ್ರಥಮ ಪ್ರಾರಂಭ ನನಗ ಅಂದ. ಅವಾಗ ಕಿಲೋಮೀಟರ್ ಅವಾಗ ಚಾಲು ಮಾಡಿನಿ ಸರ್ ಕೆಲ್ಸ. ಏನಿಲ್ಲ ಒಂದ್ ಎಷ್ಟಾದ್ರು ಮೂರ್ ನಾಲ್ಕು ದಿವಸ ಮೂರ್ ನಾಲ್ಕು ದಿವಸದಾಗ ಮುಗಿಸ್ತೀನಿ ಸರ್ ಒಟ್ರನ.
ಎಲ್ಲ ಕಿಲೋಮೀಟ್ರ್ ಕಲ್ಲುಗಳು ಎಷ್ಟು ಕಿಲೋಮೀಟ್ರ್ ಇತ್ತದು?
ಇಲ್ಲಿ ಊಟಿ ಅಂತ ನೋಡ್ರಿ ಸರ್, ಇಲ್ಲಿ ಗಲಿಗಿನ ಮ್ಯಾಗ
ಹೌದು, ಗಲಗಿಲ ಮೇಲೆ ಊಟಿ ಬರ್ತದೆ
ಊಟಿಲಿಂದ ಒಂದಿಲಿ
ಒಂದ್ರಿ. ಹಾಂ
ಹ್ಮ್ ಆ ಅಲ್ಲಿ ತನ ಇದು ಸರ್ ಕಲ್ಲವು.
ಹ್ಞೂ
ಆಮೇಲೆ ಎಲ್ಲ ಮೇನ್ ಮೇನ್ ಊರುಗಳಲ್ಲಿ ಅದು ದೊಡ್ಡ ದೊಡ್ಡ ಅವು ಕಲ್ಲು ಬರ್ತ ಎಲ್ಲ, ಈ ಊರಿಗೆ ಈ ಕಡೆ ಓದ್ತದ, ಈ ಊರಿಗೆ ಈ ಕಡೆ ಓದ್ತಂತ.
ಹೌದು, ಎಡಗಡೆ ಊರಿಗೆ ಹೋಗ್ತದ, ಬಲಕ್ಕೆ ಕೊಡೋತದ, ಹಂಗೆ ಬರ್ತದ.
ಹಾ ಇತ್ತು ಅಂತ ಹಾ ಅಂತ ಒಂದು ಮೂರ್ ನಾಲ್ಕು ಇದ್ವು ಸರ್.
ಹ್ಞೂ ಹ್ಞೂ
ಅವೆಲ್ಲ ಬರ್ದ್ ಸರ್. ಬರ್ದಗಾಗಿ ಅವಾಗ ಏನೆಲ್ಲ ಮತ್ತೆ ಅಲ್ಲಿ ಅವ್ರೇನೆಲ್ಲ ಒಂದು ವಾರಕ್ಕೊಂದ್ ಮಟ್ಟ ಪೇಮೆಂಟ್ ಮಾಡ್ತಿದ್ರು.
ಹ್ಞೂ
ತಿರುಗಿ ಆಮೇಲೆ ಅವ್ರಿಗೆ ಹೋಗಿ ಕೇಸಿ ಜವಾಬ್ದಾರಿ ಕೊಟ್ಟೆ ಸರ್, ನಾನ್ ನನ್ ಕೆಲಸ ಮುಗಿತ್ ನೋಡ್ರಿ ಅಂತ ಕೇಸಿ ಅವ್ರಿಗೆ ಹೇಳಿದೆ. ಮತ್ ಏನ್ ಬಿಲ್ ಮತ್ ನಮ್ಗೇನ್ ನಮ್ಗೆ ನಮ್ಮಲ್ಲಿ ಹೆಂಗಿರುತ್ತೆ ಸರ್ ಅದು, ನಿಂದ ಏನ್ ಬಿಲ್ ಕೊಡಂತಂದ್ರು.
ಹಾಂ, ಬಿಲ್ ಹೌದು,
ಬಿಲ್ ಕೊಡಂತ ಸರ್, ನಾನು ನನ್ಗೆ ಏನ್ ಗೊತ್ತಿಲ್ರಿ ಸರ್, ನೀವೇ ಇದ್ ಮಾಡ್ಬೇಕು, ಯಾರಿಗೇನ ಹಾಕಿ ಇದ್ ಮಾಡಿಕ್ರ ಸರ್, ನನ್ನ ಹತ್ರ ಬಿಲ್ ಬುಕ್ ಇಲ್ಲ ಅಂತ ಹೇಳಿ ಅಂದಗಳಿಗೆ ಅವಾಗ ಮೂರುವರೆ ಸಾವಿರ ಕೊಟ್ರು ಸರ್.
ಒಂದು ವಾರದ ಕೂಲಿ.
ಒಂದು ವಾರದ ಕೂಲಿ ಸರ್.
ಹ್ಞೂ
ಅಬಾಬಾಬಾ, ನಾನು ಮೂರುವರೆ ಸಾವಿರ ಅಂತಂದ್ರೆ ಮೂರ್ ಲಕ್ಷ ಆದಂಗ ಆಯ್ತು ನನ್ಗ.
ಹೌದು.
ಅಂದಗಳಿಗೆ ಇಂಥ ಕೆಲಸ ಬಿಟ್ಟು ನಾನು ಎಂತೆಂತ ಕೆಲಸ ಮಾಡ್ತನಲ್ಲ ಅಂತಂದು ಅವಾಗ ಅದ್ರ ಮ್ಯಾಗ ಹೋಯ್ತ್ರಿ ಸರ್ ತಲೆ ಎಲ್ಲ.
ನೋಡ್ರಿ ಹನುಮಂತಪ್ಪರು, ನೋಡ್ರಿ ನಿಮ್ಮದು ಕಲೆ ಒಳಗಿಂದೊಂದು ನಿಮ್ಮದು ಬರವಣಿಗೆ ಅದು ಬಂದು ನಿಮ್ಮ ಬದುಕನ್ನು ಬದಲಾಯಿಸ್ತು.
ಹಾ
ಮತ್ತು ಒಕ್ಕಲ್ತನ ಹೆಂಗೆ ಮಾಡಿದ್ರಿ?
ಹಾ ಬದ್ಲ
ಮತ್ತು ಒಕ್ಕಲ್ತನ ನಿಮ್ದಿತ್ತು ಅಲ್ಲಿ ಐದುನೂರು ರೂಪಾಯಿಗೆ ನೀವು.
ಹಾ ಸರ್ ಹೇಳ್ ಹಂಗೆ ಅದು ಮಾಡಿಕ್ಯಾ ಅಂತ ಅವಾಗ ಅದು ಒಂದ್ ವರ್ಷ ಆಯ್ತಲ್ರಿ ಸರ್. ಹೊಲ ಬುಡಿಸಂಡಿ ಅವ್ರಿಗೆ ಐದ್ನೂರು ರೂಪಾಯಿ ಕೊಟ್ ಅದು ಐದ್ನೂರು ರೂಪಾಯಿ ಉಂಡ್ರಲ್ಲ ಬುಡಿಸಂಡಿ ಸರ್. ಬುಡಿಸಂಡ್ ಅವಾಗ ಹೊಲನು ನಾನೇ ಮಾಡಿ ಮಾಡಕತ್ತೀನಿ ಸರ್.
ಹ್ಞೂ
ನಾನೇ ಮಾಡಕತ್ತೀನಿ ಸರ್. ಮಾಡ್ ಮಾಡ್ತೇನಲ್ಲ. ಒಂದು ಟೈಮ್ ನಲ್ಲಿ ನಿಮ್ಮಂತವ್ರು ಹಿಂಗ ಟ್ರೈನಿಂಗ್ ಬರ್ ಹಿಂಗ ಟ್ರೈನಿಂಗ್ ಆದ್ ನೋಡ್ ಟೂರ್ ಆದ ಬರಂಗತ್ತಂದ್ರ ನೋಡು ರೈತರದ್ದು ಅಂತ ಹೇಳಿದ್ರು.
ಹಾಂ,
ಅಂದಗಳ ಹತ್ತು ದಿವಸ ಆದ್ ನೋಡು ಅಂತ ಹೇಳಿದ್ರು. ಅಂದಗಳಿಗೆ ಬರ್ತನ್ ತಗತ್ತ ನನ್ನಲ್ಲಿ ರೊಕ್ಕ ಕೂಡ ಇದ್ದಿಲ್ರಿ. ಮತ್ತೆ ಬ್ಯಾರೆಯವರಲ್ಲಿ ಒಂದ್ ಮೂರ್ ಸಾವಿರ ಇಸ್ಕೊಂಡ್ ಖರ್ಚು ಬೇಕಲ್ರಿ ಸರ್.
ಹೌದು, ಬಗಲಿಗೆ ಬೇಕು.
ಅವಾಗ ಇಸ್ಕೊಂಡ್ ಕೇಸಿ ಮಹಾರಾಷ್ಟ್ರಕ್ಕೆ ಹೋದ್ವಿ ಸರ್. ಮಹಾರಾಷ್ಟ್ರಕ್ಕೆ ಅಲ್ಲಲ್ಲಿ ತೋರಿಸಿದ್ರು. ತೋರಿಸಿದ್ಗಳಿಗೆ ಲಾಸ್ಟ್ ಮುಂಟು ಇದಕ್ಕ ಅಣ್ಣಾಜರಲ್ಲಿ ಹೋದ್ವಿ ಸರ್.
ಹ್ಞೂ, ಹೌದು, ರಾಣೆಗಾಂವ್ ಸಿದ್ದಿ ಮಹಾರಾಷ್ಟ್ರದ.
ಅಣ್ಣಾಜರ್ ನೋಡ್ರಿ ಸರ್ ನೀವು, ಅವರು ಐದು ನೂರು ಎಕರೆ ಮಾವಿನ ಗಿಡ ಹಾಕ್ಯಾರ ಸರ್ ಅಲ್ಲಿ.
ಹೌದೌದು, ಆ ಭಾಗದಲ್ಲಿ ಭಾಳಷ್ಟು ನೀರು ಮಣ್ಣು ಸಂರಕ್ಷಣೆ ಭಾಳ ಮಾಡ್ತಾರೆ.
ಹಾ, ಅದು ಎಲ್ಲ ಅಡ್ಡಾಡಿ ಅವ್ರು ಎಲ್ಲಾರು ಬರೀ ಬಸ್ನ್ಯಾಗ ನೋಡಿದ್ರು.
ಹಾಂ.
ನಾನು ತೆಳಗ್ ಇಳ್ದ ಕೇಸಿ ಎಲ್ಲಾ ಅಡ್ಡಾಡಿ ನೋಡಿದ್ನಿ ಸರ್. ನಾನು ನೋಡಿನಿ ಸರ್, ನೀರು ಎಲ್ಲೆಲ್ಲಿ ಅದು ನಾಲ್ ಇರ್ತಾವಲ್ರಿ ಸರ್, ಆ ಔಟ್ರಕ್ ಅಲ್ಲೆಲ್ಲೆಲ್ಲೆಲ್ಲಿ ಚೆಕ್ ಡ್ಯಾಮ್ ಕಟ್ಟಿದ್ರು.
ಹ್ಞೂ, ಹೌದು
ಈ ನೀರ್ ಹರಿದು ಎಲ್ಲಿಗೆ ಹೋಗ್ಬೇಕು, ಈ ನೀರು ಹರಿದು ಅಲ್ಲಿ ನಿಂತರ ಅದಕ್ಕೆ ಅದು ಅದು ಏನ್ ಕೆಲಸ ಮಾಡ್ತದ, ಅದನ್ನೆಲ್ಲ ನಾನು ತಿಳ್ಕೊಂಡೆ ಸರ್. ನಾನು ತಿಳ್ಕೊಂಡ್ ಕೇಸಿ ಲಾಸ್ಟ್ಗೆಲ್ಲ ಅಲ್ಲಿ ಚೆಕ್ ಡ್ಯಾಮ್ ಕಟ್ಕೊಂತ ಕಟ್ಕೊಂತ ಪೂರ್ತಿ ಲಾಸ್ಟ್ ಕೆಳಗ ಭೂಮಿ ಇರ್ತಲ್ರಿ ಸರ್ ಡೌನಿಗೆ, ಅಲ್ಲಿ ಸೇದೆ ಬಾಯಿ ಮಾಡಿದ್ರು ಅವರು.
ಹೌದು, ಡೌನಿಗೆ. ಹಾಂ, ಅಲ್ಲಿ ನೀರು ಇಳಿಜಾರಿ ಮಾಡಿದ್ರು ಅವರು.
ಹಾ, ಇಳಿಜಾರಿಗೆ ಅಲ್ಲಿಂದ ಎಲ್ಲ ನೀರು ಹೆಚ್ಚಾದ ನೀರು ಬಂದು ಆ ಸೇದೆ ಬಾವಿಗೆ ಬರ್ತದ್ವು ಸರ್.
ಹ್ಞೂ,
ಅಲ್ಲಿ ತೆಳಗ ಏನೆಲ್ಲ ಏನ್ ಮಾಡಿದ್ರು, ಒಂದು ಆಫೀಸ್ ಮಾಡಿದ್ರು ಅವರು.
ಹೌದು.
ಆ ಆಫೀಸ್ನಲ್ಲಿ ಏನ್ ಮಾಡ್ತದ್ರಂದ್ರೆ ಅವರು ಇವು ಬಾಳೆ ಸೊಸೆ ಸಸಿ ತಯಾರು ಮಾಡ್ತಿದ್ರು ಸರ್ ಅವರಲ್ಲಿ.
ಹ್ಞೂ
ತಯಾರು ಮಾಡಿದ ಅದು ಅದು ನೋಡಿನ ಸರ್. ಎಲ್ಲ ನೋಡಿ ಕೇಸಿ ಈ ತರ ಹಿಂಗ್ ಮಾಡ್ತಾರ ಅಂತ ಕೇಸಿ ನಾನು ಅವಾಗ ಎಲ್ಲ ತಿಳ್ಕೊಂಡೆ, ಈ ಕೆಲಸ ನಾನೇ ಯಾಕೆ ಮಾಡ್ಬಾರ್ದು ಅಂತಂದು ಕೇಸಿ ಅವಾಗ ಅದು ಮನುಷ್ಯನಾಗ ಇಟ್ಕೊಂಡೆ ಸರ್. ನಾನು ಮನುಷ್ಯನಾಗ ಇಟ್ಕೊಂಡೆ ಇಟ್ಕೊಂಡ್ ಕೇಸಿ ಮತ್ತೆ ಒಂದ್ ಹತ್ತು ದಿವಸ ಮುಗಿದಗಳಿಗೆ ಮತ್ತೆ ಊರಿಗೆ ಬಂದಿವಿ ಸರ್.
ಹ್ಞೂ
ಬಂದಗಳಿಗೆ ಏನೆಲ್ಲ ಮತ್ತೆ ಇಲ್ಲಿ ಒಂದ್ ಸ್ವಲ್ಪ ಬಂದು ರೈತರಿಗೆ ಗೌರ್ಮೆಂಟ್ ಕಡೆಯಿಂದ ಬಂದ್ರು ಸರ್. ಬಂದ್ ಕೇಸಿ ಹಿಂಗ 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 ಏನ್ ಮಾಡ್ರಿ ಹೊಲ್ಗಳಲ್ಲಿ ಏನಿಲ್ಲ ಅಂತ ಹಿಂಗ ಹಿಂಗ್ ಮಾಡಿ ಅಂತಂದು ಅಂದಗಳಿಗೆ ಅದೇ ಟೈಮ್ನಲ್ಲಿ ಹೆಂಗನ ಮಾಡಿ ನನಗ ಒಂದು ಬೋರ್ ಬಂತು ಸರ್ ಗೌರ್ಮೆಂಟ್ ಕಡೆಯಿಂದ, ಗಂಗಾ ಕಲ್ಯಾಣ.
ಗಂಗಾ ಕಲ್ಯಾಣ. ಹ್ಞೂ
ಅದು ಹಾಕ್ಸಿವಿ ಸರ್. ಅದು ಒಂದು ವರ್ಷ ಚಲೋ ಹೊಡಿತು ನೀರು.
ಹ್ಞೂ
ಒಂದ್ ವರ್ಷ ಆದ ನಂತರ ಅದು ಒಮ್ಮೆದ ಮೇಲೆ ಅದು ಮಳೆ ಹೋಗಿ ನಿಂತು ಬಿಡ್ತೀವಿ ಸರ್ ಬೋರು. ಸ್ವಲ್ಪ ಏನಿಲ್ಲ, ಒಂದು ನೆಳ ನೆಳಕ್ ಹೆಂಗ್ ಬರ್ತಾವ ಸರ್ ನೀರು, ಹಂಗ ಬರಕತ್ತಿದ್ವು ಸರ್.
ಹೌದು
ಹಂಗ ಬರಕತ್ತಿದ್ವು. ಇದನ್ನ ಏನ್ ಮಾಡ್ಬೇಕು, ಈ ನೀರ್ನ ವೇಸ್ಟ್ ಮಾಡ್ಬಾರ್ದು ಒಟ್ಟ, ಹೆಂಗನ್ ಮಾಡಿ ಯೂಸ್ ಮಾಡಮ್ ಇದನ್ನ ಅಂತಂದ್ ಕೇಸಿ ಎರಡು ಟ್ಯಾಂಕರ್ ಕಡಿಸಿನಿ ಸರ್, ಸಣ್ಣ
ಹೌದು. ಗೊ ನೀರಿನ ಗುಮ್ಮಿ.
ಗುಮ್ಮಿ ಕಡಿಸಿ ಅಲ್ಲಿಂದ ಅದಕ್ಕ ಒಂದು ದಿವ್ಸ ತುಂಬ್ತಿದ್ರು ಸರ್ ಅವು ನೀರು.
ಹಾಂ, ಒಂದು ದಿವಸ ಪೂರ ಚಲೋ ಮಾಡಿದ್ರೆ ಒಂದೇ ಗುಮ್ಮಿ ತುಂಬೋದು.
ಹಾ, ತುಂಬ್ತಿದ್ರು. ತುಂಬಿದ ಗಳಿಗೆ ಅವಾಗ ಅಲ್ಲಿಂದ ಈಗ ನೆಳಕ ಅವು ಪೈಪ್, ನೆಳದ ಪೈಪ್ ಹಸ್ತಾರಲ್ರಿ ಸರ್, ಆ ಪೈಪ್ಲೆ ಎಲ್ಲ ಅವಾಗ ಗಿಡಗಳು ಖರೀದಿ ಮಾಡಿನಿ ಸರ್.
ಹೌದು, ತಳ್ಳಂದು.
ಇವು ಮಾರಕ್ ಬರ್ತದ್ರ ನೋಡ್ ಸರ್, ಮಾರ
ಹಾಂ, ಮಾವಿನ ಗಿಡ.
ಮಾರಕ್ ಬರ್ತಲ್ಲ, ಅವರಲ್ಲಿ ಖರೀದಿ ಮಾಡಿ ಸರ್. ಅವ್ ಖರೀದಿ ಮಾಡಿ ಕೇಸಿ ತಗೊಂಬಂದ್ ಕೇಸಿ ಅವ್ರು ಅವ್ರು ಒಂದ್ ಬೇರೆ ಟ್ರೈನಿಂಗ್ ದಾಗ ಅವ್ರ ಏನ್ ಹೇಳಿದ್ರು, ಮೂವತ್ ಫೀಟಿಗೆ ಒಂದು ಮೂವತ್ ಫೀಟಿಗೆ ಒಂದ್ ಇರ್ಬೇಕು ನೋಡು ಅಂತ ಹೇಳಿದ್ರು ಅವ್ರು.
ಹ್ಞೂ
ಅಂದ್ರೆ ಬೆಳೆ ಚಲೋ ಬರ್ತದ, ನಾ ಅದ್ರಾಗ ನೀವು ಬೆಳೆನೂ ಬೆಳ್ಕೋಬಹುದು ಅಂತಂತ ಹೇಳಿದ್ರಲ್ಲ, ಅದು ನೆನಪು ಮಾಡಿ ನೆನಪು ಮಾಡ್ಕೊಂಡು ಆ ಪ್ರಕಾರ ಹೊಲದಲ್ಲಿ ಹಾಕಿದ್ನಿ ಸರ್ ಗಿಡಗಳು.
ಹ್ಞೂ.
ಹಾಕಿ ಒಂದ್ ವರ್ಷ ತನ ಚಲೋ ಬಂತು ಸರ್ ಗಿಡಗಳು. ಆಮೇಲೆ ಬರ್ಬರ್ತಾ ಮತ್ತೆ ಅದು ನೀರುನು ಕಡಿಮೆ ಆಗ್ಕತ್ರಿ ಸರ್.
ಹೌದು.
ಗಿಡ ನೋಡಿದ್ರೆ ಬಾರಿ ಚಂದ ಬಂದವ್ರು ಸರ್. ನಮ್ ಏನಿಲ್ಲ ಬೇಸ್ ನಮ್ ಟೊಂಕದ ಮಟ್ಟ ಗಿಡಗಳು ಆಗ್ಬಿಟ್ಟಿದ್ವು. ಮತ್ತೆ ಅವು ಗಿಡಗಳು ಬಾಳ ಕೈತಿಬಿಟ್ಟು ಏನ್ ಮಾಡ್ಬೇಕು ಮತ್ತೆ ಬಾಳ ಚಿಂತೆ ಆಯ್ತು ಸರ್ ನನ್ಗ.
ಹ್ಞೂ.
ಈ ಹೆಂಗನಾಗ್ಲಿ ಎಲ್ಲಿಗೇನ್ ಮುಟ್ಲಿ, ಇನ್ನೊಂದ್ ಬೋರ್ ಹಾಕ್ಸ್ಬಿಡ ಮತ್ತೊಂದ್ ಕೇಸಿ ಅವಾಗ ಸಾಲ ಮಾಡಿ ಕೇಸಿ ಬೋರ್ ಹಾಕ್ಸಿನಿ ಸರ್. ಹಾಕ್ಸಿದಗಳಿಗೆ ಅವಾಗ ಮೂರ್ ಇಂಚ್ ನೀರ್ ಸಿಕ್ಕು ಸರ್.
ಮೂರು ಇಂಚ್ ಸಿಕ್ತು.
ಮೂರ್ ಇಂಚ್ ನೀರ್ ಸಿಕ್ತು ಸರ್ ನನ್ಗೆ ದೇವ್ರ ದಯದಿಂದ.
ಹ್ಞೂ
ಅವಾಗ ಗಿಡಗಳೆಲ್ಲ ಬೆಳವಣಿಗೆ ಈಗ ಇನ್ನೊಂದಷ್ಟು ಜಾಸ್ತಿ ಬೆಳೆಸ ಮತ್ತೆ ಈಗ ಬರ್ಬರ್ತಾ ಬರ್ಬರ್ತಾ ಏನಿಲ್ಲ ಐದ್ ವರ್ಷ ಆಯ್ತು. ಐದ್ ವರ್ಷ ಆದಗಳಿಗೆ ಇದು ಟೆಂಡರ್ ಹಾಕೈತ್ರಿ ಸರ್ ನನ್ಗ.
ಹ್ಞೂ.
ಆ ಏನಿಲ್ಲ ಒಂದ್ ಬೇರೆ ಐವತ್ ಸಾವಿರ, ಒಂದ್ ಬೇರೆ ಎಂಬತ್ ಸಾವಿರ, ಒಂದ್ ಬೇರೆ ಒಂದು ಲಕ್ಷ ನನಗ ಇಳುವರಿ ಸಿಗಕತ್ರಿ ಸರ್ ಇದ್ರಲ್ಲಿ.
ಹೌದೌದು. ಈಗ ನಿಮ್ಮ ತೋಟದಾಗ ಎಷ್ಟು ಗಿಡಗಳದಾವ, ಯಾವ್ಯಾವ ಹಣ್ಣಿನ ಗಿಡಗಳದಾವ?
ಮಾವಿನ ಗಿಡ ಈಗ ಸದ್ಯ ಮೊದಲು ಹಾಕಿದ್ವಪ್ಪ ಅಂತಂದ್ರೆ ನೂರ ಇಪ್ಪತ್ತು ಅದಾವ್ ಸರ್.
ಹ್ಞೂ.
ಈಗ ಇವು ಸಪೋರ್ಟ್ ಒಂದು ನೂರ ಹತ್ತು ಅದಾವ್ರ ಸರ್.
ಹಾಂ.
ನಿಂಬೆ ಗಿಡ ಒಂದು ಮೂವತ್ತು ಅದಾವ್ರ ಸರ್.
ಹ್ಞೂ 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 ಹ್ಞೂ
ಹ್ಮ್ ಈಗ ಮತ್ತೆ ನೆಕ್ಸ್ಟ್ ಮತ್ತೆ ಎರಡ್ ಎಕರೆ ಮತ್ತೆ ಎರಡ್ ಎಕರೆ ಮಾಡೀನಿ ಸರ್.
ಹ್ಞೂ. ಮಾವು.
ಮಾವು ಮಾಡೀನಿ ಸರ್. ಅದು ಮಾವು ಒಂದು ಅರವತ್ತು ಗಿಡ ಅದಾವ ಸರ್ ಮಾವು ಅದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಿಂಬೆ ಗಿಡ ಒಂದು ಒಂದು ಅರವತ್ತು ಅದಾವ ಸರ್.
ಹೌದು.
ಇಷ್ಟು ಮಾಡಿ ನೋಡ್ರಿ ಸರ್. ಇಷ್ಟು ಮಾಡಿ ಕೇಸಿ ಇವಾಗ ಆ ಅದ್ರಲ್ಲಿಂದ ಸ್ವಲ್ಪ ನನಗ ಆದಾಯ ಬರಕತ್ತಿ. ಹ್ಮ್
ಅಂದ್ರೆ ಭಾಳ ಅನುಕೂಲ ಆತು. ಈಗ ಪ್ರತಿ ವರ್ಷ ಎಷ್ಟು ನಿಮಗೆ ಇಳುವರಿ ಬರಕತ್ತದ ಮತ್ತು ಈಗ ಎಷ್ಟು ವರ್ಷದ ಗಿಡಗಳದಾವ ನಿಮ್ಮ?
ಸರ್. ಮಳೆಗಾಲ ಚಲೋ ಆಯ್ತು ಅಂದ್ರಗೇನ ನನಗ ಒಂದು ಲಕ್ಷ ಎರಡು ಲಕ್ಷ ತನಕ ಸಿಕ್ತ್ರಿ ಸರ್ ನನಗ.
ಹ್ಞೂ, ಎಲ್ಲ ಈ ಲಿಂಬು ಬಂತು, ಸಪೋಟ ಬಂತು, ಮಾವು ಬಂತು.
ಎಲ್ಲ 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 ಬಂತು ಸರ್.
ಹ್ಞೂ ಹ್ಞೂ ಹ್ಞೂ
ಬಡ ಮಳೆಗಾಲ ಆಗ್ಲಿಲ್ಲಪ್ಪ ಅಂತಂದ್ರೆ ನನಗೆ ಏನಿಲ್ಲ ಅಂದ್ರೆ ಎಪ್ಪತ್ತು ಎಂಬತ್ತು ಹತ್ತು ಮನೆಗೆ ಇದ್ದಂಗ ನೋಡ್ರಿ ಸರ್.
ಹ್ಞೂ ಹ್ಞೂ.
ಹಾ
ಅಂತಂದರೆ ಅಂಥದ್ದು ಹಾವತಿ ಏನಿಲ್ಲ. ಮತ್ತು ನಡಬರ್ಕ ಏನಾರ ಮತ್ತು ತರಕಾರಿ ಇವು ಹಾಕ್ತೀರಿ?
ಹಾ ಅವು ತರಕಾರಿ ಹಾಕ್ತೀನಿ ಸರ್.
ಹ್ಞೂ
ಅದು ಏನಿಲ್ಲ ನಮ್ ಖರ್ಚಿಗೆ ನಮ್ಗ ಸರಿಯಾಗ್ತದೆ ಸರ್ ಅದು. ಈಗ ಅದ್ರಲ್ಲೇನು ನನ್ ನನ್ನ ಸಂಸಾರ ಎಲ್ಲ ಅದ್ರಲ್ಲೇ ಹೊಂಟೋಗ್ತದೆ ಸರ್.
ಹ್ಞೂ. ಜೊತೆಗೆ ಈಗ ಈಗ ಹೆಂಗೆ ಮಾಡ್ತೀರಿ? ಎತ್ತದವ, ಟ್ರ್ಯಾಕ್ಟರ್ ಅದಾವ, ನಿಮ್ಮ ಹೆಂಗದಾವ?
ಹಾ ಸರ್, ಒಂದು ಟ್ಯಾಕ್ಟರ್ ಐತೆ ಸರ್.
ಹಾಂ.
ಆ ಟ್ಯಾಕ್ಟರ್ಲಿ ಎಲ್ಲ ಅದ್ರಲ್ಲೇ ವ್ಯವಸಾಯ ಮಾಡ್ತೀನಿ ಸರ್.
ಏನು ಒಂದು ದೊಡ್ಡ ಟ್ರ್ಯಾಕ್ಟ್ರನಾ ಅಥವಾ ಏನು ಸಣ್ಣ ಟ್ರ್ಯಾಕ್ಟ್ರಿ?
ಸಣ್ಣ ಸಣ್ಣ ಮಿನಿ ಟ್ಯಾಕ್ಟರ್ ಸರ್.
ಹಾಂ.
ಮಿನಿ ಟ್ಯಾಕ್ಟರ್ ತಗೊಂಡು ಅದ್ರಲ್ಲೇ ವ್ಯವಸಾಯ ಮಾಡ್ತೀನಿ ಸರ್.
ಹ್ಞೂ.
ಈ ವರ್ಷ ಮತ್ತೆ ಹತ್ತಿ ಹಾಕಿನಿ ಸರ್. ಮತ್ತೆ
ಈಗ ಹತ್ತಿ ಹಾಕಿರಿ, ಮತ್ತೆ ಹೊರ ಹೊಲಕ್ಕೆ ಏನು ನೀರಾವರಿ?
ಏ ನೀರಾವರಿ ಸರ್.
ಹ್ಞೂ, ಅದಕ್ಕೆ ಬೋರ್ ನೀರು ಬಿಡ್ತೀರಿ?
ಆ ಬೋರ್ ನೀರ್ ಬಿಡ್ತೀನಿ ಸರ್. ಆ ಗಿಡಗಳಿಗೆ ಹಾಕಿ ಬಿಟ್ಟ ಮೇಲೆ ಔಟ್ರಕ್ ಬಿಡ್ತೀನಿ ಸರ್.
ಹ್ಞೂ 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 ಹ್ಞೂ.
ಅದಕ್ ಬಿಡ್ತೀನಿ. ಈಗ ಹತ್ತಿ ಹಾಕಿನಿ ಸರ್. ಹತ್ತಿ ಅದನ್ನು ಚೆನ್ನಾಗೈತಿ ಸರ್.
ಅಂದರೆ ಡ್ರಿಪ್ ಇಟ್ಟಿರ ಏನು ಅಥವಾ ಏನು ಸ್ಪ್ರಿಂಕ್ಲರ್ ಹಾಕ್ತೀರಿ?
ಏ ಇಲ್ಲ ಸ್ಪ್ರಿಂಕ್ಲರ್ ಹಚ್ತೀನಿ, ಆಮೇಲೆ ಹರಿ ನೀರನ್ನು ಬಿಡ್ತೀನಿ ಸರ್.
ಈಗ ಮಾವಿನ ತೋಟಕ್ಕೆ ಮತ್ತು ಈಗ ಸಪೋಟಕ್ಕೆ?
ಅದಕ್ಕೆ ಡ್ರಿಪ್ ಮಾಡೀನಿ ಸರ್.
ಹ್ಞೂ
ಅದಕ್ಕೆ ಡ್ರಿಪ್ ಮಾಡೀನಿ ಸರ್ ಮಾವಿನ ಗಿಡಕ್ಕ. ಹಾ
ಈಗ ನೋಡ್ರಿ, ಸಣ್ಣ ಟ್ಯಾಕ್ಟ್ರಿ ಐತೆ ಅಂತ ಹೇಳಿದ್ರಿ, ತೋಟಗಾರಿಕೆಗೆ ಸಣ್ಣ ಟ್ಯಾಕ್ಟ್ರಿ ಭಾಳ ಕೆಲಸ ಮಾಡ್ತದಂತ ಹೇಳ್ತಾರೆ, ನಿಮ್ಗೆ ಅನುಕೂಲ ಆಗ್ಯದ?
ಏ ಸರ್, ಅದರಷ್ಟು ಕೆಲಸ ಯಾವ ಮಾಡೋದಿಲ್ಲ ಸರ್.
ಹಾಂ.
ಏ ಬಹಳ ಅನುಕೂಲ ಆಗ್ಯದ ಅದು, ಬಹಳ ಕೆಲಸ ಮಾಡ್ತದೆ ಸರ್. ಸಣ್ಣ ಸಣ್ಣ ಕೆಲಸನೇ ಜಾಸ್ತಿ ಸರ್ ಅದು ಅವಕ್ಕ ಸಿಗೋದು.
ಒಳಗಡೆ ನಿಮ್ದೆಲ್ಲ ಕಸ ಕಡ್ಡಿ ಟಿಲ್ಲರು
ಒಳಗಡೆ ಕಸ ಇದ್ ಮಾಡೋದು, ಮತ್ತೆ ಕಸ ತಗೊಂಡೋಗಿ ಬೇರೆ ಕಡೆಗೆ ಹಾಕಿ ಬರ್ತದ, ಎಲ್ಲಾ ರೀತಿಯಿಂದ ಸ್ವಚ್ಛ ಮಾಡ್ತದ, ಭೂಮಿ ಹದ ಮಾಡ್ತದ.
ಅಂದ್ರೆ ದೊಡ್ಡ ಟ್ಯಾಕ್ಟ್ರಿ ನಿಮ್ಗೆ ಸ್ವಲ್ಪ ಗಿಡಗಳು ಮುರಿತಾವ, ಅಡ್ಡಾಡಕ್ಕೆ ಜಾಗ ಇರಂಗಿಲ್ಲ.
ಏ ಅವು ದೊಡ್ಡ ಟ್ರ್ಯಾಕ್ಟರ್ ಅವು ಗಿಡಗಳಿಗೆ ಎಫೆಕ್ಟ್ ಆಗ್ತದ ಸರ್.
ಹಾಂ.
ಅವು ಹಿಂಗ ತಿರ್ಸ್ಕೊಂಬಕ್ ಆಗೋದಿಲ್ಲ, ಏನ್ ಮಾಡಕ್ ಆಗೋದಿಲ್ಲ, ಅದು ಟೋಪನ್ ಇರ್ತದ, ಗಾಡಿ ಹೈಟ್ ಇರ್ತದ.
ಹ್ಞೂ.
ಇದಾದ್ರೆ ಗಿಡ ಇದು ಸಣ್ಣದೈತಲ್ರಿ, ಗಿಡದ ಬುಡಕನ ಹೋಗ್ಬಿಡ್ತದ ಸರ್ ಟ್ರ್ಯಾಕ್ಟರ್.
ಹೌದು. ಹಾಂ
ಹ್ಮ್ ಹಿಂಗಾಗಿ ನಮ್ಗೆ ಸ್ವಲ್ಪ ಬಹಳ ಅನುಕೂಲ ಆಗಿದೆ ಸರ್.
ಹಾಂ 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 ಹಾಂ. ಈಗ ಜೊತೆಗೆ ತಾವು ಟಗರು ಸಾಕಾಣಿಕೆ ಮಾಡಿವಂತಲೇ ಹೇಳಿರಿ, ಅವಾಗ ಅವಾಗ ತರ್ತೀವಿ ಮಾರ್ತೀವಿ ಹಬ್ಬ ಹುಣ್ಣಿಮೆಗೆ.
ಹ್ಮ್ ಹಾ ಸರ್, ಈಗ ಅವು ಟಗರುಗಳೊಂದು ಎಂಟು ಹತ್ತು ಟಗರ ಅವ ಸರ್.
ಹಾಂ.
ಹೋದ್ ಮರಿಗಳನ್ನು ಸಾಕಿನಿ ಸರ್ ಅವನ್ನ. ಇವು ದೇವ್ರುಗಳು ಮಾಡೋರ್ಗೆ ಅವ್ರಿಗೆ ಮಾರಾಟ ಅವಾಗ ಅವಾಗ ಒಂದು ಸೀಸನ್ ಬರ್ತದೆ ಸರ್ ಅದು.
ಹೌದು ಹೌದು, ದೇವ್ರ ಜನರು ಮತ್ತು ರಂಜಾನು ಇವು ಹಬ್ಬ ಬರ್ತಾವ, ಬಕ್ರೀದ್ ಬರ್ತಾವ.
ದೇವ್ರ ಹಾ ಬರ್ತಾವಲ್ರಿ, ಅವಾಗ ನಮ್ಗ ಅವ್ರಿಗೆ ನಮ್ಗ ಅನುಕೂಲ ಆತಾವ ಅಂತಂದು ಅವನು ಸಾಕಿನ್ರಿ.
ಹಾಂ ಹಾಂ.
ಒಂದು ಇಪ್ಪತ್ತೈದ್ ಹಂಗ ಕೋಳಿ ಅದಾವ ಸರ್, ಕೋಳಿ ಹುಂಜಗಳು.
ಹ್ಞೂ ಹ್ಞೂ
ಆ ಒಂದು ಐವತ್ತು ತನಕ ಇವು ಪಾರಿವಾಳ ಅದಾವ ಸರ್.
ಹ್ಞೂ ಹ್ಞೂ. ಪಾರಿವಾಳನು ಸಾಕಾಣಿಕೆ ಮಾಡಿರಿ ನೀವು?
ಹಾ ಪಾರಿವಾಳ ಮಾಡಿ ಸರ್. ಅವು ಏನಿಲ್ಲ ಅಂದ್ರೆ ಜೊತೆಗೆ ಐದ್ನೂರು ರೂಪಾಯಿ ಸಿಗ್ತದೆ ಸರ್, ಎರಡ್ನೂರು ರೂಪಾಯಿ ಎರಡ್ನೂರ ಐವತ್ತು ರೂಪಾಯಿ ಒಂದು.
ಪಾರಿವಾಳ ಎಲ್ಲಿಂದ ತಂದ್ರಿ ನೀವು, ಹೆಂಗೆ ಅದನ್ನು ಸಾಕಾಣಿಕೆ ಮಾಡಿದ್ರಿ?
ಅದು ದೇವದುರ್ಗಕ್ಕೆ ಹೋಯ್ತೀನ್ರಿ ಒಂದ್ ದಿವ್ಸ, ಇವು ಟಗರ ಮಾರಕಂತ ಹೋಯ್ತೀನ್ರಿ.
ಹ್ಞೂ
ಅಲ್ಲಿ ನೋಡಿ ಸರ್, ಮಾರ ಮಾರಾಟ ಮಾಡಕತ್ತಿದ್ರು. ಇವು ಸುಮ್ಮನೆ ಹೆಂಗಿದ್ರ ನಮ್ಮಲ್ಲಿ ಗಿಡ ಗಂಟೆಗಳು ಜಾಸ್ತಿ ಅವ, ಅಲ್ಲಿ ಔಟಕ್ಕ ಕುಂದ್ರಕ ನಿಂದ್ರಕನು ಅನುಕೂಲ ಅವ. ಅವ ಇವ್ರನ್ನ ಒಂದಷ್ಟು ಸಾಕ್ಬಿಟ್ರೆ ಆಯ್ತು ಅಂತ ಕೇಸಿ ಔಟ್ರನ್ನ ತಗೊಂಬಂದಿ ಸರ್.
ಹ್ಞೂ.
ಒಂದು ಐದು ತಗೊಂಬಂದಿ ಸರ್.
ಐದು ಪಾರಿವಾಳ.
ಹಾ ಐದು ಪಾರಿವಾಳ ತಗೊಂಬಂದಿ ಸರ್.
ಹ್ಞೂ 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 ಹ್ಞೂ.
ಐದಕ್ಕೆ ಇಷ್ಟ ಆಗ್ಯಾವ ಅವು. ಅದು ನನಗೆ ಬಹಳ ಸಹಾಯ ಮಾಡ್ತದೆ ಸರ್.
ಹಾಂ ಹಾಂ. ಅಂದರೆ ಅವೇ ಮೊಟ್ಟೆ ಹೊಡ್ಕೊಂಡು ಅದೇ ಮರಿ ಹಾಕಿ ಅವೇ ಸ್ವಲ್ಪ ಜಾಸ್ತಿ ಆಗ್ಯಾವ.
ಅದೇ ಮರಿ ಆಗ್ತದೆ ಸರ್.
ಹಾಂ, ಅಂದ್ರೆ ಮತ್ತೆ ಐದುನೂರು ರೂಪಾಯಿಗೆ ಎರಡು ಜೊತೆ ಮಾಡ್ತೀರಿ ನೀವು?
ಹಾ ಐದ್ನೂರು ರೂಪಾಯಿ ಎರಡು ಜೊತೆ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಅದಕ್ಕೇನು ಮತ್ತೆ ದೇಕಾಣಿಕೆ ಮಾಡೋದು, ಅದಕ್ಕೇನು ಕಾಳು ಕಡಿ ಹಾಕೋದು, ಅದಕ್ಕೇನು ಮತ್ತೆ ಖರ್ಚು ಐತೆನಾ?
ಹಾ ಏ ಕಾಳ ಈಗ ಮತ್ತೆ ನಾವು ಈಗ ಇದು ಹತ್ತಿ ತಗೊಂಡು ಸಜ್ಜೆ ಹಾಕಿರ್ತನಲ್ಲ ಸರ್.
ಹಾಂ
ಮತ್ತೆ ಈಗ ಅದು ಸಜ್ಜೆ ಅದು ಮನೇಲಿ ಇಟ್ಕೊಂತೀನಿ ಸರ್. ಅವು ಈಗ ಟಗರುಗಳಿಗೆ, ಅವು ಕೋಳಿಗಳಿಗೆ, ಪಾರಿವಾಳಗಳಿಗೆ ಎಲ್ಲ ಔಟ್ರಕ ಮತ್ತೆ ಔಟ್ರನ್ನ ಸಜ್ಜೆನ ಹಾಕ್ತೀನಿ ಸರ್.
ಹಾಂ. ಒಂದು ವರ್ಷಕ್ಕೆ ಅಂದಾಜು ಎಷ್ಟು ಜೊತೆ ಪಾರಿವಾಳ ನಿಮಗೆ ಮಾರಾಟ ಆತಾವ?
ಅವು ಒಂದ್ ವರ್ಷಕ್ಕ ಅವು ಏನಿಲ್ಲ ಅಂದ್ರೆ ಒಂದು ಅದ್ರದ್ದೊಂದು ಐದ್ ಸಾವಿರ ಹಂಗ ಆತ್ರಿ ಸರ್.
ಹಾಂ, ಪಾರಿವಾಳದ್ದು.
ಹಾ
ಹ್ಞೂ ಹ್ಞೂ. ಕೋಳಿದು?
ಏ ಅದು ಕೋಳಿ ಒಂದೊಂದ್ ಬೇರೆ ಹೆಂಗ್ ಬೇಕ್ ಹಂಗ ಆತ್ ಸರ್. ಒಂದ್ ಬೇರೆ ಎಂಟ್ ಹತ್ತು ಸಾವಿರ ಆತ್ ಸರ್.
ಹ್ಞೂ, ಹೌದು. ಹುಂಜ ಹೂ ಸೀಸನಿಗೆ ಮತ್ತು ಕೋಳಿಗೆ ತುಟ್ಟೆಗೆ, ಈ ಜವಾರಿ ಕೋಳಿ ಭಾಳ ತುಟ್ಟೆಗೆವು.
ಹಾ ಹಾ ಒಂದಾದ್ರ ತುಟ್ಟಿ ಹೋತಾವ್ರ ಸರ್.
ಹೌದು.
ಅವು ಪಂದ್ಯ ಆಡ್ತಿರ್ತಾರಲ್ರಿ.
ಹ್ಞೂ.
ಹ್ಮ್ ಈ ಕೋಳಿ ಹೋದ್ರೆ ಏನ್ ಹೋದ್ರೆ ಅದೇ ಸಾವಿರ ಎಂಟ್ನೂರು ರೂಪಾಯಿ ಹೋತಾವ್ರ ಸರ್.
ಹೌದು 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 ಹೌದು. ಹಾಂ, ಜೊತೆಗೆ ಈಗ ತಾವು ಹೇಳ್ದಂಗೆ ಈಗ ಟಗರು ಸಾಕಾಣಿಕೆಯಿಂದನೂ ಕೂಡ ಲಾಭ ಬರ್ತದೆ ಅಂತ ಹೇಳ್ತೀರಿ.
ಹ್ಮ್
ಟಗರು ಎಷ್ಟು ತಿಂಗಳದ ಮರಿ ಇರ್ತದ ನೀವು ತಂಬರ್ತೀರಿ, ಮತ್ತು ಯಾವಾಗ ಮಾರ್ತೀರ ಅವನ್ನ?
ಹಾ ಅದು ಸರ್ ಐದರಿಂದ ಆರ್ ಸಾವಿರ ತನಕ ಬರ್ತದೆ ಸರ್ ಕುರಿ
ನೀವು ತೊಗೊಂಬರತ್ನಾಗ.
ನಾವ್ ತಗೋಬರೋ ಟೈಮ್ನಲ್ಲಿ.
ಹ್ಞೂ
ಈಗ ನಾವೆಲ್ಲ ಮೇಯ್ಸಿದಗಳಿಗೆ ಏನೆಲ್ಲ ಇಪ್ಪತ್ತೈದು ಮೂವತ್ತರ ತನಕ ಹೋತಾವ್ ನೋಡ್ರಿ ಸರ್.
ಒಂದು ಓತ್ ಮರಿ ಅಥವಾ ಟಗರ್ ಮರಿ ಎಷ್ಟು ತಿಂಗಳ ಮೇಯ್ಸ್ತಿರ್ತಾನ?
ಹಾ, ಅದು ಏನಿಲ್ಲ ಅಂದ್ರೆ ಒಂದು ಎಂಟ್ ಹತ್ತು ತಿಂಗಳ ಮೇಯ್ಸ್ತವ್ರ ಸರ್.
ಹೌದಾ? ಸಪೋಸ್ ಆಗಿ ಒಂದು ಸಮೀಪ ಸಮೀಪ ಒಂದು ಎಂಟು ತಿಂಗಳ ಹತ್ತು ತಿಂಗಳ ಒಂದೊಂದು ವರ್ಷದೂ ಆತಾವ.
ಹಾ, ಈಗ ನಾವು ಕಾಳು ಏನಿಲ್ಲ ಅಂದ್ರೆ ಒಂದು ಎರಡು ಚೀಲ ಸಜ್ಜೆ ಹೋತಾವ್ ಸರ್.
ಹೌದು, ದಿನ ಮುಂಜಾನೆ ಇಡ್ಬೇಕು ಅವನ.
ಹಾ, ದಿವಸ ಮುಂಜಾನೆ ಇಡ್ತೀವಿ ಸರ್. ಮುಂಜಾನೆ ಮುಂಜಾನೆ ಒಂದ್ ಬೇರೆ, ಸಂಜೆ ಸಂಜೆ ಮಾಡಿ ಒಂದ್ ಬೇರೆ.
ಹ್ಞೂ ಅದೇ ಚಲೋ ಲಾಭ ಅಂತ ಹೇಳ್ತಾರೆ. ಯಾಕಂತಂದ್ರೆ ಈಗ ನಾವು ಕಟ್ಟಾಕಿದ್ವಪ್ಪ ಅಂತ ಮೇಯ್ಸಕ್ ಬೇಕಾಗಿಲ್ಲ, ಅವೇ ಕಾಳು ಕಡಿ ಸ್ವಲ್ಪ ತಪ್ಲ ಗಿಪ್ಲ ಹಾಕ್ಬಿಟ್ಟಿವಿ ಅಂತಂದ್ರೆ ಡಬಲ್ ರೇಟಿಗೆ ಹೋತಾವು.
ಹಾ ಹಾ ಹಾ, ಡಬಲ್ ರೇಟ್ ಹೋತಾವ್ರಿ. ಈಗ ಏನಿಲ್ಲ ಬಡನ್ ಒಂದ್ ಎರಡ್ ಎರಡು ಮೂರ್ ಮೂರು ಬಿಟ್ಬಿಡ್ತಾವ ಸರ್, ಹಿಂದ ಬಂದ್ಬಿಡ್ತಾವ ಸರ್ ಅವು.
ಹೌದು ಹೌದು, ಅವೇ ತಾವ ಮೇಯ್ಕಂತಿರ್ತಾವ.
ನಾವು ಅಲ್ಲಿ ಹಂಗೆ ನಾವು ಸುಮ್ನೆ ಕುಂದೋದಕ್ಕಿಂತ ಕಸ ಕಿತ್ತಿಗೆ ಅಂತ ಕಸ ಕಿತ್ತುವ ಸರ್ ಗಿಡಗಳ ಹತ್ರ.
ಹೌದು
ಅವು ಹಿಂದ ನಮ್ಮಿಂದ ಅವನು ಮೇಯ್ತಾವ, ನಮ್ ನಮ್ ಕೆಲ್ಸನೂ ಆಗ್ತಾರ ಸರ್.
ಹೌದು, ಅಂಥದ್ದೇನೋ ಅದಕ್ಕೆ ಸಪ್ರೇಟಾಗಿ ಕೂಲಿ ಆಳ್ಬೇಕು, ಮೇಯ್ಸಕ್ಕೂ ಬರಬೇಕು, ಅದನ್ನು ಹೇಳೋಕ್ಕಾಗಂಗಿಲ್ಲ.
ಹಾ
ಮತ್ತು ನಮ್ಮ ಮನೆ ಮುಂದೆ ಸ್ವಲ್ಪ ಏನಾಗ್ತದ, ಗಿಡಗಳಿಗೆ ಗೊಬ್ಬರ ಆಗ್ತದ, ಹಿಕ್ಕಿ ಆಗ್ತಾವ.
ಹಾ, ಎಲ್ಲ ಎಲ್ಲ ರೀತಿಯಿಂದ ಆಗ್ತದ ಸರ್. ಅದ್ರಲ್ಲಿಂದ ಎರಡು ಈಗ ಅದು ಅದು ಆದಾಯ ಸಿಗ್ತದ ನಮ್ಗೆ, ಅದನ್ನು ಗೊಬ್ಬರನು ಸಿಗ್ತದ ಸರ್ ನಮ್ಗೆ.
ಹ್ಞೂ ಹ್ಞೂ ನೋಡ್ರಿ ಹನುಮಂತಬ್ರೆ, ಭಾಳ ಖುಷಿ ಆಗತ್ತೆ.
ಹ್ಮ್
ಯಾಕಂತಂದ್ರೆ ತಾವು ಈಗ ಮೂರು ನಾಲ್ಕನೇ ಕ್ಲಾಸ್ ಓದಿ ಈ ನೋಡ್ರಿ ಎಲ್ಲ ಪೇಂಟ್ ಬರೆದು ಎಲ್ಲ ಓದು ಬರಹ ಆಗುತ್ತೆ ತಿಳ್ಕೊಂಡು ತರಬೇತಿ ಪಡ್ಕೊಂಡು ಇಷ್ಟೆಲ್ಲ ಹಣ್ಣಿನ ಬೇಸಾಯ, ಹತ್ತಿ ಹಾಕಿ ಸಮಗ್ರ ಬೇಸಾಯವನ್ನು ಮಾಡ್ಕೊಂಡ್ರಿ.
ಹ್ಮ್ ಹಾ
ಮತ್ತೇನಾರು ಈಗ ನೀರು ತಾವು ಹೇಳ್ದಂಗೆ ಅಲ್ಲಿ ರಾಣೆಗಾಂವ್ ಸಿದ್ದಿ ಅಣ್ಣಾ ಹಜಾರೆ ಅವ್ರದ್ದು ಹೊಲ ನೋಡ್ಕೊಂಬಂದು ನೀವೇನಾರು ಮತ್ತೆ ಇಲ್ಲಿ ಕೃಷಿ ಹೊಂಡ ಏನಾರು ಮಾಡ್ಕೊಂಡ್ರೇನ?
ಸರ್, ಕೃಷಿ ಹೊಂಡನು ಮಾಡೀನಿ ಸರ್.
ಹ್ಞೂ
ಹ್ಮ್ ಅದನ್ನ ಅರವತ್ತು ಬೈ ಅರವತ್ತೈತು ಸರ್ ಕೃಷಿ ಹೊಂಡ.
ಹಾಂ
ಹಾ, ಅದ್ರಲ್ಲಿ ಏನಿಲ್ಲ ನಮ್ಗ ಈ ಹೋದ ವರ್ಷ ಮಳೆನೂ ಆಗ್ಲಿಲ್ಲ ಸರ್.
ಹ್ಞೂ
ಒಂದ್ ಸಾರಿ ಮಳೆ ಅದು ಮಾಡಿದ ಟೈಮ್ನಲ್ಲಿ ಮಳೆ ಆಗಿತ್ತು ಸರ್. ಅದ್ರ ಅರ್ಧ ಅವರ್ ಅರ್ಧ ತುಂಬಿತ್ತು ಸರ್ ನೀರು ತುಂಬಿತ್ತು.
ಹಾಂ
ಅದ್ರಲ್ಲಿಂದ ನಮ್ಗೇನಿಲ್ಲ ಬೋರಿಗೆ ಅಂತರ್ಜಲ ನೀರ್ ಸಿಕ್ತು ಸರ್.
ಹೌದು, ಈಗ ಅದರ ಪಕ್ಕದಲ್ಲೇ ಬೋರ್ ಅದ ನಿಮ್ಮದು?
ಹಾ, ಪಕ್ಕದಲ್ಲೇ ಬೋರ್ ಐತಿ ಸರ್.
ಹ್ಞೂ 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 ಹ್ಞೂ
ಹಂಗಾಗಿ ಅದ್ರಲ್ಲಿಂದ ನಮ್ಗೆ ಬಹಳ ಅನುಕೂಲ ಆಗಿತ್ತು ಸರ್.
ಆಗ ಈಗ ನೀವು ಈಗ ಕೃಷಿ ಹೊಂಡ ತೋಡಿರಲ್ಲ, ತುಂಬೈತೇನು ಫುಲ್ ಒಂದ್ಸಲ ಯಾರಾದ್ರು?
ಹಾ, ಮಧ್ಯೆ ಒಂದ್ ಒಂದು ಸಾಲ ಆಗಿತ್ತು ಸರ್.
ಹಾಂ, ದೊಡ್ಡ ಮಳೆ ಬಂದಾಗ.
ದೊಡ್ಡ ಮಳೆ ಬಂದಾಗ ಆಯ್ತು ಸರ್. ಈಗ ಎಲ್ಲಿ ಅದು ಇದ್ ಮಾಡಿದಾಗ್ಲಿಂದ ಮಳೆ ಅಂತ ಮಳೆ ದೊಡ್ಡ ಮಳೆ ಆಗಿ ಆಗಿಲ್ಲ ಸರ್.
ಹೌದು, ಅದು ಆತಪ್ಪ ಅಂತಂದ್ರೆ ನಿಮ್ಗೆ ಮತ್ತೆ ಅಂತರ್ಜಲ ಜಾಸ್ತಿ ಆಗ್ತದ.
ಏ ಅಂತರ್ಜಲ ಏನ್ರಿ, ನೀರು ಜಾಸ್ತಿ ಬರ್ತಾ ಆ ಟೈಮ್ನಲ್ಲಿ ನಾವು ಕಟ್ಟಕ್ಕಾಗೋದಲ್ಲ ನೀರು.
ಹೌದು ಹೌದು ಹೌದು, ಮೋಟ್ರ್ ಚಲೋ ಹೊಡಿತದ.
ಹಾ, ಚಲೋ ಹೊಡಿತು ಸರ್ ನೀರೆಲ್ಲ. ಅದು ನೀರ್ ಅಲ್ಲೇ ಇದ್ ಮಾಡಿ ಬಿಡ್ತಲ್ರ ಸರ್.
ಹ್ಞೂ
ನಮ್ ಬೋರಿಗೆ ಅಂತರ್ಜಲ ಸಿಗ್ತದ. ಹಂಗಾಗಿ ಅಂತ ಆ ಬೋರಿಗೆ ನೀರು ಜಾಸ್ತಿ ಬರ್ತದ. ನೀರು ಮತ್ತೆ ಒಂದ್ ಬೋದಿಗೆ ಹೋಗ್ತಿತ್ತಲ್ರಿ, ಎರಡ್ ಎರಡ್ ಬೋದಿಗೆ ಹೋತಾವ್ ಸರ್ ಆ ಟೈಮ್ನಲ್ಲಿ.
ಹೌದು ಹೌದು, ಎರಡು ಸಾಲ ಬಿಡ್ಬೋದು ನಾವು.
ಹಾ ಹ್ಮ್
ಏನಂತೀರಿ ಮತ್ತೆ ಈಗ ಏನು ಎರೆಹುಳ ತೊಟ್ಟಿ ಅವೆಲ್ಲ ಮಾಡ್ಕೊಂಡ್ರಿ?
ಹಾ, ಎರೆಹುಳ ತೊಟ್ಟಿ ಮಾಡೀನಿ ಸರ್.
ಹ್ಞೂ ಅದ್ರಾಗೇನು ಎರೆಹುಳ ಗೊಬ್ಬರ ಏನಾರು ಸಾಕ್ತೀರಿ ಮತ್ತೆ ಏನಾರ ಕಸ ಕಡ್ಡಿ ಹಾಕಿ?
ಈಗ ಏನಿಲ್ಲ ಸರ್, ಅದಕ್ಕೆ ಈಗ ಇನ್ನೊಂದು ವಾರದಲ್ಲಿ ಹೋಗಿ ತರ್ಬೇಕಂತ ಮಾಡಿ ಸರ್ ಹುಳುಗಳು.
ಹುಳುಗಳು ತರಬೇಕು. ಎಲ್ಲಿಂದ ತೊಗೊಂಬರ್ತೀರಿ ಹುಳುಗಳು?
ಆ Raichur ಬರ್ಬೇಕಂತ ನಾನು ಸರ್,
ಹ್ಞೂ, Raichur ವಿಶ್ವವಿದ್ಯಾಲಯಕ್ಕೆ.
ವಿಶ್ವವಿದ್ಯಾಲಯಕ್ಕೆ.
ಹಾಂ, ಅಲ್ಲಿ ತೊಗೊಂಬಂದು ಮತ್ತು ಕಸ ಕಡ್ಡಿ ರಾಡಿ ಅವೆಲ್ಲ ಹಾಕಿದ್ರೆ ಮತ್ತೆ ನಿಮ್ಗೆ ತೋಟಗಳಿಗೆ ಚಲೋ ಗೊಬ್ಬರ ಆಗ್ತದ.
ಹಾ, ಅದನ್ನ ಅದು ಅದು ಗೊಬ್ಬರ ಅದು ಆಗ್ತಾರ ಸರ್.
ಹ್ಞೂ
ಈಗ ಅದ್ ಹೆಂಗ ನಾವು ಇವು ಕುರಿ ಸಾಕಿರ್ತವಲ್ಲ ಸರ್, ಆ ಗೊಬ್ಬರನ ಅದು ಆ ಕಡೆ ತಿಪ್ಪಿ ಹಾಕೋದ್ಕಿಂತ ಅದ್ರಾಗ ಹಾಕಿಬಿಟ್ರೆ ಆಯ್ತು, ಅದೆಲ್ಲ ಮಿಕ್ಸ್ ಆಗಿ ಗೊಬ್ಬರ ಆಗಿಬಿಡ್ತದೆ ಸರ್.
ಹೌದು. ಒಟ್ಟಿನಲ್ಲಿ ಏನ್ರಿ ಕೃಷಿ ಕೃಷಿ ಬದುಕು ತಾವೊಬ್ಬ ರೈತರಾಗಿ ಸಮಗ್ರ ಬೇಸಾಯವನ್ನು ಮಾಡಾಕತ್ತೀರಿ, ಒಕ್ಕಲ್ತನ ಹೆಂಗೆ ಅನ್ಸಾಕತ್ತೈತ್ರಿ ಹನುಮಂತವ್ರ?
ಈಗ ಸರ್ ಇದ್ರಲ್ಲಿಂದ ನಾಲ್ಕು ಜನ ಕಲೀಲಿ ಅಂತಕ್ಕಂಥ ಇದ್ ಮಾಡಿ ಕೇಸಿ ಮಾಡಿ ನೋಡಿ ಸರ್ ನಾನು.
ಹ್ಞೂ ಇದು ನಿಮ್ಮನ್ನು ನೋಡಿ ರೈತ ಬಾಂಧವ್ರು ಮುಂದೆ ಬರ್ಬೇಕು.
ನನ್ಲಿಂದ ಈಗ ನಮ್ಮಲ್ಲಿಂದ ಎಷ್ಟು ಜನ ಆಗಿರಂದ್ರ ಸರ್, ಈಗ ಏನಿಲ್ಲ ನಮ್ ನಮ್ಲಿಂದ ಒಂದು ಹದಿನೈದು ಜನ ಮಾಡ್ಯಾರ ನೋಡ್ರಿ ಸರ್ ನಮ್ ನೋಡಿ
ನೋಡಿ ಹಿಂಗೆ ನೀರಿದ್ದು ಸ್ವಲ್ಪ ಅವು ಇವು ಹಾಕೊಂಡು ಟಗರ್ ಮರಿ, ಕೋಳಿ ಸಾಕಾಣಿಕೆ, ಪಾರಿವಾಳ ಆಗಿರ್ಬೋದು, ಅವು ಇವು ಹಣ್ಣಿನ ಬೆಳೆಗಳು.
ಹ್ಮ್ ಮಾಡಿ ಇದ್ರಂಗ ನಮ್ಮನ್ ನೋಡ್ಕೊಂಡ್ ಕೇಸಿ ಈ ನಮ್ಮನ್ ಮಾಡಿದ್ದಿ ಹೆಂಗ್ ಮಾಡಿದ್ ಹೆಂಗಿಲ್ಲ ಅಂತಂದು ನಮ್ಮನ್ ನಾವು ನಾವ್ ಹಿಂಗ್ ಮಾಡಿವಿ ಹಿಂಗಿಲ್ಲ ಅಂತ ಅವ್ರಿಗೆಲ್ಲ ಅವ್ರಿಗೆ ಮಾಹಿತಿ ಕೊಟ್ಟಿವ್ರಿ ಸರ್ ನಾವು.
ಹೌದೌದ್ರಿ, ಮಾಡ್ಬೇಕ್ರಿ. ಇಂತೆಲ್ಲ ಏನಾಗ್ತದ, ಬರೇ ಒಕ್ಕಲ್ತನ ಮಾಡಿದ್ರೆ ಒಣ ಬೇಸಾಯದಾಗ ಲಾಭ ಇರಂಗಿಲ್ಲ.
ಈಗ ಸರ್ ಅದಕ್ಕ ನಾವು ಅದಕ್ಕ ಇಲ್ಲಿ ಒಂದು ತೋಟ ಇದ್ದಿಲ್ರಿ ಸರ್ ನಾನ್ ಮಾಡಕಲ್ಕ
ಹೌದು, ಒಂದು ಇರಲಿಲ್ಲ.
ಏನಿದ್ದಿಲ್ಲ. ಇಲ್ಲಿ ಎಲ್ಲಾರು ಊರಲ್ಲಿ ನಮ್ಮಲ್ಲಿ ಬೈದ್ರು, ಇಲ್ಲಿ ಹೆಂಗಾತವ ಗಿಡಗಳು ಹೆಂಗಾತವ, ಹೆಂಗ್ ಬೆಳ್ಸದ್ದಿ, ಹೆಂಗಿಲ್ಲ, ನೀರಿಲ್ಲ ಏನಿಲ್ಲ ಅಂತಂದ್ರು. ನಾನು ಹೆಂಗಾನ ಮಾಡಿ ಪ್ರಯತ್ನ ಮಾಡ್ತೀನಿ, ಅದು ದೇವ್ರ ಮ್ಯಾಲೆ ನೋಡ್ತಿರ್ತಾನ, ನಾನು ಇಲ್ಲಿ ಮಾಡ್ತಿರ್ತೀನಿ, ನಾನು ಕಷ್ಟ ಬಂದಾಗ ದೇವ್ರು ನನಗೆ ಹೇಳ್ತೇನೆ ಅಂತ ಹೇಳಿದ್ರು ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅಂದಗಳಿಗೆ ದೇವ್ರ ಮತ್ತೆ ನನ್ ಕಷ್ಟ ಬಂದಾಗ ಬೋರಿಂದ ನೀರಿಂದ ತೊಂದ್ರೆ ಆಯ್ತು ಸರ್, ಆ ಟೈಮ್ನಲ್ಲಿ ಮತ್ತೆ ನನಗ್ ನೀರ್ ಕೊಟ್ಟು ಸರ್ ದೇವ್ರು.
ಹಾಂ ನೋಡ್ರಿ, ಮತ್ತೆ ಈಗ ಪ್ರಯತ್ನ ಆದರೂ ನಾವು ಬಿಡಬಾರ್ದು, ಏನು ಆಗಂಗಿಲ್ಲಪ್ಪ ಅಂತೇಳಿ ಕೈ ಕಟ್ ಕೂತು ಬಿಟ್ರೆ ಯಾವ ಆಗಂಗಿಲ್ಲ.
ಹಾ ನೋಡ್ಕೊಂತ ಹಿಂಗೆ ಕುಂತ್ರೆ ಅದ್ ಹಂಗೆ ಸರಿಯಾಗಿ ಬಿಡ್ತು ಸರ್.
ಹೌದು, ಪ್ರಯತ್ನ ಮಾಡ್ಬೇಕು. ಅದು ಏನೈತೆ ಒಳಗೆ ಹೋದ್ರಪ್ಪ ಅಂತಂದ್ರೆ ನಮಗೆ ಏನೋ ಒಂದು ದಾರಿ ಗೊತ್ತಾಗ್ತದೆ.
ಈಗ ನಾವು ಕೆಲಸ ಮಾಡಿದ್ರೆ ಅಲ್ಲಿ ಕೆಲಸ ಆಗ್ತಾರ ಸರ್.
ಹೌದು
ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ಹಿಂಗೆ ನೋಡಿದಪ್ಪ ಅಂದ್ರೆ ಅದ ಹಂಗೆ ಉಳ್ಕೊಂಬಿಡ್ತ ಸರ್.
ಹೌದೌದು, ಭಾಳಷ್ಟು ಖುಷಿ ಆಯ್ತು ರೀ. ಯಾಕಂತಂದ್ರೆ ಮನುಷ್ಯ ಪ್ರಯತ್ನವಾದಿ ಇರಬೇಕು, ಮಾಡ್ತೇನೆ ಅನ್ನೋ ಛಲ ಇರಬೇಕು.
ಛಲ ಇರ್ಬೇಕು ಸರ್, ಯಾವದೇ ಆಗ್ಲಿ ಮಾಡ್ಬೇಕಂಬ ಛಲ ಇತ್ತಂತಂದ್ರೆ ಯಾವ ಬೆಳೆ ಆದ್ರೆ ತೆಗಿಬೋದು ಸರ್ ನಾವು.
ಹೌದು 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 ಹೌದು. ನಿಮ್ಮನ್ನು ನೋಡಿ ನಮ್ಮ ರೈತ ಬಾಂಧವರು ಮುಂದೆ ಬರಲಿ, ನಿಮ್ಮ ಸಮಗ್ರ ಬೇಸಾಯ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಲಾಭ ತಂದುಕೊಡ್ಲಿ, ನಿಮ್ಮ ಪ್ರಯತ್ನಗಳಿಗೆ ಆ ದೇವರು ಕೈ ಹಿಡೀಲಿ ಅಂತ ಹೇಳ್ತಾ ನಿಮ್ಮ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಹನುಮಂತವರೇ ಧನ್ಯವಾದಗಳು. ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮಸ್ಕಾರ, ಧನ್ಯವಾದ, ನೂರ್ ನೂರ್ ನಮಸ್ಕಾರಗಳು ಸರ್.
ಇದುವರೆಗೆ ದೇವದುರ್ಗ ತಾಲೂಕಿನ ಜೂಟಮರಡಿ ಗ್ರಾಮದ ಹನುಮಂತ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.